ನಮಸ್ಕಾರ, ನಾನು ರಾಶಿಕಾ ಕರಾವಳಿ. ಬೆಸ್ಕಾಂ ಎಂಡಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ mahantesh bealagi ಮಂಗಳವಾರ ಸಂಜೆ ಕಾರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಐವತ್ತೊಂದು ವರ್ಷದ ಮಹಾಂತೇಶ್ ಬೀಳಗಿಯವರು ಹಲವು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ರು ಹಾಗೂ ಬೆಸ್ಕಾಂನಲ್ಲಿ ಎಂಡಿಯಾಗಿ ಕಾರ್ಯನಿರ್ವಹಿಸಿದ್ರು. ಪ್ರಸ್ತುತ ಎಂಎಂಎಲ್ ಎಂಡಿಯಾಗಿ ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ರು. ಮಹಂತೇಶ್ ಅವರು ಐದು ವರ್ಷದವರಿದ್ದಾಗ ತಂದೆಯನ್ನ ಕಳೆದುಕೊಂಡಿದ್ರು. ತನ್ನ ತಾಯಿ ತಂದೆಯ ಪಿಂಚಣಿ ಹಣವನ್ನ ಪಡೆಯೋದಕ್ಕೆ ಬಡತನದ ಕಷ್ಟದಲ್ಲಿ ಅಲೆದಾಡಿ ನೊಂದಿದ್ದನ್ನ ಕಣ್ಣಾರೆ ನೋಡಿ ಮರುಗಿದ್ರು. ಹಾಗಾಗಿ ಜೀವನದಲ್ಲಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬರಬೇಕು ಎಂದು ಪಣತೊಟ್ಟು ಕಷ್ಟಪಟ್ಟು ಓದಿ ಉತ್ತಮ ಸ್ಥಾನಕ್ಕೆ ಬಂದಿದ್ರು. ತನ್ನ ತಾಯಿ ಅನುಭವಿಸಿದ ಕಷ್ಟ ನೋವನ್ನ ಬೇರೆ ತಾಯಂದಿರು ಅನುಭವಿಸಬಾರದು ಎಂದು ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಂತ ಗೃಹಲಕ್ಷ್ಮಿ ಉಚಿತ ವಿದ್ಯುತ್ ಯೋಜನೆಯನ್ನ ಜಾರಿಗೆ ತರಲು ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಿ ನಿಯಮಗಳನ್ನ ರೂಪಿಸುವಲ್ಲಿ ಮಹತ್ವದ ಕಾರ್ಯವನ್ನ ವಹಿಸಿದ್ರು. ಬಡತನದಲ್ಲೇ ಬೆಳೆದು ಉನ್ನತ ಸ್ಥಾನಕ್ಕೇರಿದ ಮಹಂತೇಶ್ ಅವರು ಬಹಳಷ್ಟು ಅಧಿಕಾರಿಗಳಿಗೆ ಹಾಗೂ ಯುವ ಪೀಳಿಗೆಗೆ ಮಾದರಿಯಾಗಿದ್ರು. ತಮ್ಮ ಕಾರ್ಯವೈಖರಿಯಿಂದ ಹಾಗೂ ಅವರು ಆಡುವ ಮಾತುಗಳಿಂದ ಯುವ ಪೀಳಿಗೆಗೆ ಮಾದರಿಯ ಅಧಿಕಾರಿಯಾಗಿದ್ರು. ಬದುಕಿನಲ್ಲಿ ಎಂತಹದ್ದೇ ಕಷ್ಟವಿದ್ರೂ ಸಹ ಛಲ ಬಿಡದೆ ಏನನ್ನಾದರೂ ಸಾಧಿಸಬೇಕು, ಕಷ್ಟಪಟ್ಟರೆ ಖಂಡಿತ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಬರಬಹುದು ಎಂದು ಯುವಕರನ್ನ ಹುರಿದುಂಬಿಸುತ್ತಿದ್ದರು. ಮಂಗಳವಾರ ಸಂಜೆ ಬೆಳಗಾವಿಯಿಂದ ಕಲಬುರಗಿಗೆ ಮದುವೆ ಸಮಾರಂಭಕ್ಕೆಂದು ಸಹೋದರನೊಂದಿಗೆ ತೆರಳುತ್ತಿದ್ದಾಗ ಕಾರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಸಾವಿರಾರು ಯುವಕರಿಗೆ ಸ್ಫೂರ್ತಿಯಾಗಿದ್ದ ಜನಸ್ನೇಹಿ ನಾಯಕನ ಅಗಲಿಕೆಗೆ ಅಧಿಕಾರಿ ಬಳಗ ಹಾಗೂ ರಾಜಕೀಯ ನಾಯಕರುಗಳು ಸಂತಾಪ ಸೂಚಿಸಿದ್ದಾರೆ. ಅಲ್ಲದೆ ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿದ್ದ ಮಹಂತೇಶ್ ಅವರ ಅಗಲಿಕೆಗೆ ಸಾಮಾಜಿಕ ಜಾಲತಾಣದಲ್ಲಿಯೂ ಸಹ ಭಾರೀ ಸಂತಾಪ ವ್ಯಕ್ತವಾಗಿದೆ. ಇನ್ನಷ್ಟು ಸುದ್ದಿಗಾಗಿ ನಮ್ಮ ಪೇಜನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.